ಅಪ್ಪ ಗೌತಮು, ಬರ, ಉಣ್ ಬರ. ಹ್ಞೂ ಅಮ್ಮ, ನಂಗೂ ಬೇಕು. ಅಯ್ಯೋ ನನ್ನ ಬಂಗಾರ, ಅವ್ರ ಅಮ್ಮಗಿಂತ ನನ್ನನ್ನೇ ಜಾಸ್ತಿ ಇಷ್ಟಪಡುತ್ತೆ. ಅಮ್ಮ ಅಮ್ಮ ಅಂತಿದ್ದೆ ಯಾವಾಗಲೂ.
ಹ್ಞೂ, ಮಾತಿರಲಿ, ತಿಂಡಿ ತಿನ್ನಂ ಬರ್ರಿ. ಬಡ್ದು ಹೋಗಿದ್ದಾಳೆ ಮೇಡಮ್ಮ. ಮೇಡಮ್ ಇಕ್ಕೋಯ್ದಾಳಲ್ಲವಾ ಮೇಡಮ್ಮ, ಬಾ ಊಟ ಮಾಡೋಣ ಬಾ.
ಅಯ್ಯೋ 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 ಅಯ್ಯೋ, ಮೇಡಮ್ಮ ಬೋಂಡ ಮಾಡಿದಾಳಲ್ರಿ. ಬಜ್ಜಿ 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 ಏನೋ ಬಜ್ಜಿ ಬಜ್ಜಿ ಮಾಡಿದಾಳೆ. ಹ್ಞೂ ಅಮ್ಮ, ನನಗೆ ಬಜ್ಜಿ ಬೇಕು. ಹ್ಞೂ ಕೊಡ್ತೀನಿ ಇರಗಿಣಿ, ಕೊಡ್ತೀನಿ ಇರವ. ತಾಳ್ರಿ, ನೀವು ತಿನ್ರಿ.
ಹ್ಞೂ, ತಿಂತೀನಿ ತಗ. ಅಯ್ಯೋ ಅಯ್ಯೋ ಅಯ್ಯೋ, ಎಣ್ಣೆ ರೈಟ್ ನೋಡಿದ್ರೆ 170 ರೂಪಾಯಿ, 160 ರೂಪಾಯಿ ಮೇಲೆ ಐತೆ. ಹಾಂ, ಬೋಂಡ ಈಗ ಯಾರು, ಅಯ್ಯೋ ಅಯ್ಯೋ ಅಯ್ಯೋ, ಬೋಂಡ ಯಾರು ಬೇಕು ಅಂತ ಬಗ್ಗಿಸ್ಕೊಂಡಿದ್ರವ, ಬೋಂಡ ಮಾಡಿ ಇರಲ್ಲೋ.
ಅಯ್ಯೋ ಮೇಡಮ್ ಮಾಡಿದಾಳೆ ತಾಳ್ರಿ. ಅಯ್ಯೋ, ಈಗ ನಾವು ಕೇಳೋಕ್ಕಾಗುತ್ತೇನಪ್ಪ? ಅಯ್ಯೋ ಅಯ್ಯೋ, ನಾವು ಹಂಗೆಲ್ಲ ಕೇಳಂಗಿಲ್ಲ ಇವಾಗ, ಮಾಡಿಕ್ಕಿದ್ದು ಉಣ್ಬೇಕು ಸುಮ್ಮನೆ.
ಹುಳಿಯೇನೇ ಬೆಳ್ಳು ಕಾಣ್ತೈತೆ ಅನ್ನ, ಒಂಚೂರು ಹುಳಿ ತಾಂಬ ಅನ್ನು, ಗೊಜ್ಜ ಗೊಜ್ಜ ಗೊಜ್ಜು ತಗೊಂಬ ಅನ್ನು ಒಂಚೂರ.
ಅವ್ವ ಕವಿತವ್ವ, ಕವಿತವ್ವ, ನಿಮ್ಮ ನಿಮ್ಮ ಮಾವಗೆ ಗೊಜ್ಜಂತೆ ತಂದು ಹಾಕು. ಅಲ್ಲ ಕಣತೆ, ಅದೇನತ್ತೆ ಹಂಗೆ ಬಿಂಕುದು ಮಾತಾಡ್ತಾ ಇದೆಯಲ್ಲ? ತಂದು ಹಾಕವ್ವ ಹಾಕು ಅಂತ ಹೇಳ್ತಿದ್ಯಲ್ಲ ಏಕೆ? ಕವಿತಾ ಬಾರವ್ವ, ಒಂಚೂರ ಗೊಜ್ಜಾಕು ಅಂತಂದ್ರೆ ಇನ್ನು ಬೇಡ ಅನ್ನೋದು ಅದೇನು ಆ ಥರ? ಓ ಅಯ್ಯೋ, ಬಂದು ಹಾಕವ್ವ ಹಾಕು ಅಂತ ಡೈಲಾಗ್ ಬೇರೆ ಹೊಡಿತಾ ಇದೀಯಾ ಯಾಕೆ? ಏನಾಯ್ತು? ಏನಾಗ್ಬೇಕೆ? ಓ ಇಕ್ಕ, ಪರವಾಗಿಲ್ಲ ನೀನು. ಓಹೋ ಹೋ ಹೋ, ಏನವ ಹೆಚ್ಕೊಂಡ್ಬಿಟ್ಟಿದ್ಯಾ? ಏನು ಅವೆಲ್ಲ ನಮ್ಮ ಹತ್ರ ಇಟ್ಕೋಬೇಡ, ಓಡಿಸ್ತಾ ಇರ್ತೀನಿ, ನಂದು ಮನೆ ಇದು.
ಇಲ್ಲಿ ಒಂಚೂರು ಗೊಜ್ಜು ಬೇಕು, ಗೊಜ್ಜು ಹಾಕೋ.
ಅಯ್ಯೋ, ಅದನ್ನೇ ಹೇಳಿದ್ರೆ ಆಯ್ತಪ್ಪ, ಗೊಜ್ಜು ತಗೊಂಬರಪ್ಪ ಒಂಚೂರ, ಇವಾಗ ಗೊಜ್ಜು ಸಾಂಬಾರ ಕವಿತಾ ಅಂದ್ರೆ ತಂದು ಹಾಕ್ತೀನಪ್ಪ. ಅದೇ ಯಾಕೆ ಹಂಗೆ ಮಾತಾಡ್ತೀರಾ? ಅಯ್ಯೋ ರೀ, ಗೊಜ್ಜು ತಗೊಂಬಾರಮ್ಮ ಅಂತ ಕೂಗ್ಬೇಕಣ್ರಿ. ನಾವು ಹಿಂಗೆ ಕೂಗಿದ್ರೆ ಅಯ್ಯೋ ತಪ್ಪಾತು ಕಣಮ್ಮ ಮೇಡಮ್ಮ, ಹೋಗು ತಪ್ಪಾತು. ಅಯ್ಯೋ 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 ಅಯ್ಯೋ, ಏನು ಒಬ್ಬೊಬ್ಬೊಬ್ಬ ತಪ್ಪಾತು ಕಣಮ್ಮ, ಹೋಗಿ ತಂದಾಕೋಗು. ನಿಮ್ಮ ಯೋಗ್ಯತೆ ಬಿಡಲ್ವಲ್ಲ, ನಿಮ್ಮ ಬುದ್ಧಿನೇ ಬಿಡಲ್ವಲ್ಲ. ಏನೇ ಮಾಡಿದ್ರು ಕುತ್ಕಿಂದ ಮೇಕೆ ನಿಮಗೆ. ಏನು ಏನು ಮಾಡಿದ್ದೀನತ್ತೆ ಅಂತದ್ ನಾನು ಏನು ಮಾಡಿದ್ದೀನಿ ಅಂತ ಹೇಳ್ರಿ. ಆ ಏಕೆ ಹೇಳ್ಕೊಂಡು ಕೇಳ್ಕೊಂಡು ಹೋಗ್ತಾ ಇಲ್ವಾ ನಿಮ್ಮನ್ನ? ನಿಮಗೇನಾದ್ರು ಅಡುಗೆ ಮಾಡಿಕ್ತಾ ಇಲ್ವಾ? ನಿಮ್ಮನ್ನ ನೋಡ್ಕೊಂತ ಇಲ್ವಾ? ಅಥವಾ ಏನಾದರೂ ಬಸ್ವಿ ತರಕ್ಕೆ ಬೀದಿಲಿ ನಿಂತ್ಕೊಂಡು ರಂಪಾಟ ಮಾಡ್ತೀರಾ? ಏನು ಮಾಡ್ತೀನತ್ತೆ? ಯಾಕೆ ನಾನು ಕಂಡ್ರೆ ನಿಮಗೆ ಅಸಡ್ಡೆ? ನನ್ನ ಯಾಕೆ ಕಂಡ್ರೆ ಹಿಂಗೆ ಆಡ್ತೀರಲ್ಲ ನೀವು? ಏನು ಮಾಡಿದ್ದೀನಿ ಅಂತ ಅಂತದ್ದು? ಆ ಏನು ಮಾಡಿದ್ದೀನತ್ತೆ ನಾನು? ಅಯ್ಯೋ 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 ಅಯ್ಯೋ, ಏನು ಮಾಡಿಲ್ಲ ಕಣೆ, ನೀನು ಏನು ಮಾಡಿಲ್ಲ ಕಣೆ ಚಿಟ್ಕಿ. ಹೋಗೆ ಹೋಗೆ, ಬಾಯಿ ಮುಚ್ಕೊಂಡು ಹೋಗೆ. ಏನು ಮಾಡಿಲ್ಲ. ಏ, ಎದ್ರು ಮಾತಾಡ್ತಾಳೆ, ಎದ್ರು ಮಾತಾ. ಹೋಗಿ ತಂದಾಕಿ ನಾವು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರು ಲೌಡಿ, ಹೇಳ್ಕೊಂಡು ಕೇಳ್ಕೊಂಡು ಬಿದ್ದಿರ್ಬೇಕು ನೀನು. ಯಾಕತೆ ಏನೇನೋ ಮಾತಾಡ್ತಿದ್ದೀರಾ? ಯಾಕೆ ಏನಾಯ್ತು? ಯಾ ಹೇಳ್ಕೊಂಡು ಕೇಳ್ಕೊಂಡು ಬಿದ್ದಿರೋಕೆ ನಾನೇ ನಾಯ? ಆ ನಾನೇನೇನೋ ತಪ್ಪು ಮಾಡಿದ್ರೆ ಸರಿ ಆಯ್ತು ತಪ್ಪಾಯ್ತು ಅಂತ ಇನ್ನೊಂದ್ಸಲ ಮಾಡಲ್ಲ ಅಂತ ಹೇಳ್ತೀನಿ. ಅದು ಬಿಟ್ಟು ಸುಮ್ಮನೆ ಯಾಕೆ ನನ್ನ ಹತ್ರ ಇದು ಮಾಡ್ತಿರೋದು? ಯಾಕತೆ ಈಗ ನನಗೇನು ಏನು ಮಾತಾಡಕ್ ಬರಲ್ಲ ಅಂತನಾ? ನಾನು 5-6 ವರ್ಷದಿಂದ ಸುಮ್ಮನೆ ಅಲ್ಲಿ ಕಚ್ಕೊಂಡು ಸುಮ್ಮನಿದ್ದೀನಿ, ನಮ್ಮ ಅಪ್ಪ ನಮ್ಮಮ್ಮ ಕೆಟ್ಟ ಹೆಸರು ಅಂತ.
ಅಯ್ಯೋ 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 ಅಯ್ಯೋ, ಐದಾರಷ್ಟಿಂದ ಹಲ್ ಕಚ್ಕೊಂಡು ಸುಮ್ಮನಿದ್ದಾಳಂತೆ. ಯಾರಪ್ಪನ ತೀಟಿಗೆ ಸುಮ್ಮನಿದೆಯೇ? ಅಯ್ಯೋ ಲೌಡಿ, ಯಾರಪ್ಪನ ತೀಟಿಗೆ ಸುಮ್ಮನಿದೆಯೇ? ಇವ್ರ ಅಪ್ಪ ಅಮ್ಮಗೆ ಎಷ್ಟು ಕೆಟ್ಟ ಹೆಸ್ರು ಬರುತ್ತಂತೆ, ಮರ್ಯಾದೆ ಹೋಗುತ್ತಂತೆ ಇವ್ರ ಅಪ್ಪ ಅಮ್ಮನ್. ನಿಮ್ಮ ಅಪ್ಪ ಅಮ್ಮನ ಮರ್ಯಾದೆಲ್ಲಿದೆ? ಏಯ್, ಹೋಗೆ ಹೋಗೋ. ಅತ್ತೆ, ನನ್ನ ಸುದ್ದಿ ಏನಾರು ಮಾತಾಡ್ರಿ, ನಮ್ಮ ಅಪ್ಪನ ಸುದ್ದಿ ಮಾತಾಡ್ರಿ ಸರಿ ಇಲ್ಲ ಹೇಳಿದ್ದೀನಿ. ಏನು ನೀನು ಯಾವಳು ಅಂತ ಮಾತಾಡಕ್ಕೆ? ನೀನು ಯಾವಳು ಮಾತಾಡಕ್ಕೆ ನಮ್ಮ ಅಪ್ಪ ಅಮ್ಮನ ಸುದ್ದಿ? ನಾನು ನಾನು ಕಟ್ಕೊಂಬಂದಿದ್ದ ತಪ್ಪಿಗೆ ಸುಮ್ಮನಿದ್ದೀನಿ. ಕಟ್ಕೊಂಡಿದ್ದೀನಲ್ಲ ಅನ್ನೋ ತಪ್ಪಿಗೆ. ಏನತ್ತೆ, ಏನು ನಿಮ್ದು? ನಾನು ಅಷ್ಟೇ ಸರಿಯಾಗಿ ಇಳಿಸ್ತೀನಿ ಮರ್ಯಾದೆಯಾ.
ಏಯ್, ಹೋಗಿ ಸುಮ್ಮನೆ ಒಳಿಕೆ ಹೋಗು ಅಂತ ಹೇಳ್ತಾ ಇಲ್ವಾ? ಹೋಗಿ ಸುಮ್ಮನೆ ಒಳಿಕೆ. ಓಹೋ, ಅತ್ತೆ ಮಾವ ಅನ್ನೋದು ಮರ್ಯಾದೆ ಇಲ್ಲ. ಏನು ಮಾತಾಡ್ತಿದ್ದಾಳೆ ಮಾತಾ? ಹೋಗೆ ಒಳಿಕೆ.
ಏಯ್, ಏನು ಏನ್ ಏನ್ ಮಾವ ನಿಮ್ದು? ಏನಂತ ಹೇಳಿ? ಯಾಕೆ ಇಷ್ಟೇ ಸುಮ್ಮನಿದ್ದೀನಿ ಅಂತನಾ? ನಿನ್ ಮಾಯಿಗೆ ಮತ್ತೆ ಸರಿಯಾಗಿ ಬರುತ್ತೆ. ಒಂದ್ ದಿವಸ ನಾನು ಅತ್ತೆ ಮಾವನ್ ಥರ ನಡ್ಕೊಂಡಿದ್ದೀರಾ? ನೀನ್ ಮಾವ ಅನ್ನಿಸ್ಕೊಂಡನು, ನಾನೇನೋ ನಿಂದೇನೋ ಕಡ್ದು ಇದ್ ಮಾಡ್ಕೊಂಡಿದೀನಿ, ಅರ್ಧ ಆಸ್ತಿ ಬರ್ಕೊಂಡಿದೀನಿ ಅನ್ನೋ ಥರ ಆಡ್ತೀಯ. ಇವಳು ನೋಡಿ ಯಾವಾಗ್ಲೂ ಬೈತಿರ್ತಾಳ. ಏನ್ ಮಾಡಿದೀನಿ ನೀನು ಅಂತದ? ಏನ್ ಮಾಡಿದೀನಿ ಅಂತ?
ಓ ಹೋ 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 ಹೋ, ಇಲ್ಲಿ ಬಂದ, ಇಲ್ಲಿ ಬಂದ ನೀನು. ಸರಿ ಸರಿ ಸರಿ, ಆಯಿತು. ನಮ್ಮನ್ನೇ ಏಕವಚನದಲ್ಲಿ ಮಾತಾಡ್ತಿದ್ಯಾ. ಇಷ್ಟು ದಿನ ಏನೋ ನಾಯಿ ಕುನಿ ಬಿದ್ದಂಗೆ ಬಿದ್ದಿದ್ದೆ ಅಂತ ನಾವು ಸುಮ್ಮನಿದ್ರೆ, ಓ ಹೋ ಹೋ ಹೋ, ಇವಳಿಗೆ ಮಾಡತಲೆ ಮಾಡ್ಬೇಕು ಕಣೆ.
ಹೂ ಕಣ್ರಿ, ನಾಯಿನ ನಾಯಿನ ಹೆಂಗೆ ಸೈಲೆಂಟಾಗಿ ಆಚೆ ಕಳಿಸ್ತೀನಿ ಅನ್ನೋದು ನೋಡ್ತಾ ಇರು, ನೋಡ್ತಾ ಇರಷ್ಟೇ. ಹ್ಞೂ, ನೋಡ್ರಿ ನೋಡ್ರಿ, ಆಯಿತು. ನಾನು ಹೋಗ್ತೀನೋ ಅಥವಾ ಏನು ಮಾಡ್ತೀನಿ ಅನ್ನೋದು ನೋಡ್ತಾ ಇರ್ರಿ. ಅಲ್ಲ, ನಾನು ಏನು ಮಾಡಿದ್ದೀನಿ ಅಂತ ಇಷ್ಟು ದಿನ ನಾನೇನೋ ಸುಮ್ಮನೆ ಇದ್ದರೆ ನೀವು ಯಾಕೋ ಜಾಸ್ತಿ ಆಡ್ತಾ ಇದ್ದೀರಾ. ಓ, ಯಾಕೆ ಕೊಡ್ಸೋದು, ಯಾಕೆ ಕೊಡ್ಸೋದು ಅಂತ ನಾನು ಹೋಗ್ತೀನ, ನಿಮ್ಮನ್ನು ನೋಡಿಸ್ತೀನ, ನೋಡ್ತಾ ಇರ್ರಿ. ಅಮ್ಮ, ನೀನು ಎಲ್ಲೂ ಹೋಗಬೇಡ ಅಮ್ಮ, ನೀನು ಎಲ್ಲೂ ಹೋಗಬೇಡ. ಅಯ್ಯೋ ಅಯ್ಯೋ ಅಯ್ಯೋ, ಇಲ್ಲ ಬಂಗಾರು, ನಾನು ಹೋಗಲ್ಲ ಬಂಗಾರು. ನಿಮ್ಮನ್ನಲ್ಲ, ನಮ್ಮಮ್ಮನ, ನಮ್ಮಮ್ಮನ, ನಮ್ಮಮ್ಮ ಕವಿತಮ್ಮನ್ನ. ಅಯ್ಯೋ, ನನ್ನ ನಾಟ್ಕಳ್ ಮುಂಡೆಗಂಡುಂದೆ ನೋಡ್ತಾ ಹೆಂಗ್ ಮಾತಾಡುತ್ತೆ ನೋಡ್ದೇನ್ರಿ? ಏನೇ ಸಾಕಿರುವೆ? ಏ ಅತ್ತೆ, ಯಾಕತ್ತೆ ಹಂಗೆ ಮಾತಾಡ್ತೀಯ ನನ್ನ ಮಗಿನ ಬಗ್ಗೆ? ನನ್ನ ಮಗಿನ ಬಗ್ಗೆ ಹಂಗೆಲ್ಲ ಮಾತಾಡಿದ್ರೆ ನಾನು ಸುಮ್ಮನಿರಲ್ಲ, ಹೇಳಿದ್ದೀನಿ. ಹಾಂ, ಏನಕ್ಕೆ ಹಂಗೆ ಮಾತಾಡೋದು? ನಾನು ಎತ್ತಿರೋದು 9 ತಿಂಗಳು ಎತ್ತು ಒತ್ತು ಸಾಕಿರೋದು ನಾನು, ನೀವಲ್ಲ.
ಅದಕ್ಕೆ ಕಣೆ ನಾನು ಹೇಳಿದ್ದು ಸುಶೀಲಾ, ನಾನು ಅದಕ್ಕೆ ಕಣೆ ಹೇಳಿದ್ದು, ಈ ಹೆಣ್ಣು ಬೇಡ, ಹಾಂ, ಏನು ಬೇಡ, ಆಮೇಲೆ ಅದೂ ಅಷ್ಟೇ ಅತಿಯಾಗಿ ಸಾಕಬೇಡ, ಅತಿಯಾಗಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ ಅಂತ ನಾನು ಹೇಳಿದ್ದು ಅದಕ್ಕೆ ಕಣೆ. ಈ ಹೆಣ್ಣ ಅವನು ಒಪ್ಪೇನೆ ಅಂತ ತಂದುಬಿಟ್ಟೆ. ಅಯ್ಯೋ ಅಯ್ಯೋ, ಬಿಡ್ರಿ, ಒಪ್ಪಿದಾನೆ ಒಪ್ಪಿದಾನೆ ಅಂತ ನೋಡ್ದ ಇವಳನ್ನ ಹೆಂಗೆ ಮಾತಾಡ್ತಿದ್ದಾಳೆ ಅಂತ, ಒಪ್ಪಿದಾನೆ ಅಂತ ಮಾಡಿದ್ದಕ್ಕೆ.
ಹ್ಞೂ ಕಣ್ರಿ, ನಿಮ್ಮ ಮಾತು ಕೇಳಿದ್ರೆ ಇವತ್ತು ನಾಯಿ ನಾಯಿ ಎಲ್ಲಿರ್ಬೇಕಲ್ಲಿರೋದು. ಏನು ಮಾಡ್ತೀರಾ? ನಾನು ಒಂಚೂರು ಲೂಸ್ ಕೊಟ್ಬಿಟ್ಟೆ. ಹ್ಞೂ, ಲೂಸ್ ಕೊಟ್ಟಿದ್ದೀರಾ ಕಣ್ರವ, ನೀವು ಲೂಸ್ ಕೊಟ್ಟಿದ್ದೀರಾ. ಹಾಂ, ನಾವು ಇಷ್ಟು ದಿನವರೆಗೂ ಹೇಳ್ಕೊಂಡು ಕೇಳ್ಕೊಂಡು ಬಂದಿದ್ದಕ್ಕೆ ಇವತ್ತು ನಮ್ಮನ್ನ ನಾಯಿ ಅಂತರು ಇಂತರು ಅಂಥವು ಇಂಥವು ಅಂತ ಬೈತಾ ಇದ್ದೀರಾ. ಬರಲಿ, ನನ್ನ ಗಂಡ ಬರಲಿ. <laughs> ನನ್ನ ಮಗುಗೆ ಹೇಳ್ತಾಳೆ, ನನ್ನ ಮಗುಗೆ. ನನ್ನ ಮಗ ಮುತ್ತು ಕಣೆ ಮುತ್ತು, ನಮ್ಮ ಮಾತನ್ನೇ ಕೇಳೋದು. 6 ವರ್ಷದಿಂದ ನೀ ಕೊಡಬಾರ್ದು ಚಿತ್ರ ಹಿಂಸೆ ಕೊಟ್ರು ನೋಡೋರ್ ಕಣ್ಣಿಗೆ ಏ ಸುಶೀಲಮ್ಮ ಇಷ್ಟ ಚೆನ್ನಾಗಿ ನೋಡ್ಕೊಂತಾಳೆ ಸೊಸೆ ಅನ್ಬೇಕು, ಕೊಡ ಹಿಂಸೆ ಕೊಡ್ತಾ ಇರಬೇಕು. ಹಂಗೆ ಕೊಟ್ಟಿದ್ದೀನಿ. ಒಂದು ದಿನ ನನ್ನ ಮಗುಗೆ ಗೊತ್ತಾಗಿಲ್ಲ. ಇವತ್ತು ಹೇಳ್ತಾಳಂತೆ, ಹೇಳ್ತಾಳೆ. ಹೇಳ್ಕ ಹೋಗೆ ಲೇ, ಹೇಳ್ಕ ಹೋಗೆ. ಬಾ ಮಗನೆ, ಕೊಚ್ಚ ಮೇಲೆ ಕಲ್ಲಾಕಿ ಮರ ಮೇಲೆ ಹಾಕಿ ಸಿಡ್ಸ್ಕೋಬೇಕು. ಬಾ, ಹೋಗನ್ ಬಾ. ರೀ, ಹೋದ್ವಾ ಅವು? ನೋಡೋ ಕಡೆಗೆ ಹೋದ್ವಾ? ರೀ, ಅವ್ನು ಬಂದಡಿಕೆ ನಾಟಕ ಆಡ್ಬಿಡ್ಬೇಕು ನಾವು.
ಹ್ಞೂ ಅದಾ, ನಂಗೇನು ಹೇಳ್ಕೊಡ್ಬೇಕೇನೆ ಸುಶೀಲಾ? ಹಂಗೆ ಹೇಳ್ಕೊಡ್ಬೇಕಾ? ಮಾಡೋದ ಬಿಡು, ಈ ಲೌಡಿ ಓಡ್ಸೋಣ ಬಿಡು.
ರೀ, ಇವಳೆ ಏನೇನೋ ದಬಾಯಿಸಳು, ಊಟಕ್ಕೆ ಇಕ್ಕಿಲ್ಲ ಅಂತನ್ರಿ. ಇವತ್ತು ಅಡುಗೆನೇ ಮಾಡಿಲ್ಲ, ಮಾಡಿ ಚಿತ್ರಾನ್ನ ಬೋಂಡ ಮಾಡ್ಕೊಂಡು ಒಬ್ಬಳೇ ತಿಂದ್ಲು, ನಮಗೆ ಇಕ್ಕೇ ಇಲ್ಲ ಅಂತ ಹೇಳ್ರಿ.
ಹ್ಞೂ, ಸರಿ ಆತ್ ತಗೋ.
ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋ ಹೆಂಗನ್ನಿಸ್ತು? ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಮಗ ಬಂದ ಮೇಲೆ ಅವಳ ಮೇಲೆ ಹೆಂಗೆ ಚಾಡಿ ಹೇಳ್ತೀನಿ ಅನ್ನೋದನ್ನು ನೋಡಿ ನೀವು, ಆಯಿತಾ? ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್, ಓಕೆ, ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಬರೋಣ, ಬಾಯ್.